ಸರ್, ಎಂಟೈರ್ ಕರ್ನಾಟಕ ಶೇಕ್ ಆಗಬೇಕು, ಯಾರು ಕೊಟ್ಟಿರಬಾರ್ದು ಆ ರೇಟ್ ಗಾಡಿಗಳು ಕೊಡ್ತೀನಿ ಸರ್.
ಓಕೆ,
ಕರ್ನಾಟಕದಲ್ಲಿ ಯಾರು ಕೊಟ್ಟಿಲ್ಲ, ಕೊಡ್ಲೂಬಾರ್ದು ಸರ್. ಈ ಗಾಡಿ ಕರ್ನಾಟಕದಲ್ಲಿ ಯಾರು ಮಾರಬಾರ್ದು, ಕೊಡಬಾರ್ದು, ಆ ರೇಟ್ ಕೊಡ್ತೀನಿ ಸರ್. ನಾಲ್ಕು ಹೊಸ ಟೈರ್ ಇದೆ, ಬ್ರ್ಯಾಂಡ್ ನ್ಯೂ.
ಹಾ
ಈ ಗಾಡಿ ನಿಮಗೆ 3,35,000 ಒಂದೇ ಬೆಲೆ ಸರ್.
ಸರ್, 3,35,000 ರೂಪಾಯಿ ಈ ಗಾಡಿ ಕೊಡ್ತಾ ಇದ್ದೀರಾ?
ನೋ ಬರ್ಗೆ 3 ಲಕ್ಷ 100% ಸರ್. 3,35,000 ರೂಪಾಯಿ ಗಾಡಿ ತಗೊಂಡೋಗಿ.
ಓಕೆ,
4,75,000 ಹೇಳ್ತೀವಿ, ಮುಂದೆ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ. Top end RXL optional ಗಾಡಿ ಇದು.
ಟಾಪ್ ಎಂಡ್ ವೆಹಿಕಲ್ 4,75,000,
ಹೌದು ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ. ಎಲ್ಲಾರು 7 ಲಕ್ಷ, 6.75 ಲಕ್ಷ ಅಂತಾರೆ. 6,35,000 ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್ ಗಾಡಿ.
6,35,000.
35,000 ಲೋನ್ ಆಪ್ಷನ್ ಕೂಡ ಸಿಗುತ್ತೆ ಗಾಡಿಗೆ,
ಓಕೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಕೂಡ ನಿಮ್ಗೆ ಆಪ್ಷನ್ ಇರುತ್ತೆ.
ಸ್ವಲ್ಪ ಹೆಚ್ಚು ಕಮ್ಮಿ. ಹೌದು, ಆಲ್ಟೋ ರೇಟ್ಗೆ i10 ಕೊಡೋಣ ಸರ್.
ಆಲ್ಟೋ ರೇಟ್ಗೆ
AC, power steering, power window ಎಲ್ಲ ಇದೆ. ಒಂದು ಆಲ್ಟೋ ರೇಟ್ಗೆ i10 ಕೊಡೋಣ ಸರ್.
ಏನ್
ಗಾಡಿ NOC ತಕ್ಕೊಡೋಣ ಸರ್, 1,15,000 ಕೊಡೋಣ ಸರ್.
ಬರೀ 1,15,000 ರೂಪಾಯಿಗೆ 10 ಮಾಡಲು NOC.
NOC ತಕ್ಕೊಡ್ತೀವಿ ಸರ್. ಇದೆ ನೋಡಿ ಈ ಗಾಡಿ ನಿಮಗೆ
ಹಾ, ಮಾಡಲ್ ಸರ್ ಇದು?
2013 ಮಾಡಲು, ಥರ್ಡ್ ಓನರು.
ಹಾ,
ಇದು 2.5 ಲಕ್ಷ ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಮುಂದೆ ಬಂದರೆ. ಪ್ಯೂರ್ ಪೆಟ್ರೋಲು, 8 ಸೀಟರ್ ಗಾಡಿ.
8 seater vehicle, 2013 ಮಾಡಲು, 2,50,000.
ಹೌದು ಸರ್, 13 ಮಾಡಲು
ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu YouTube channel. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ, ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆ ತನಕ ವಿಡಿಯೋ ನೋಡಿ ಅಂತ ಹೇಳ್ತಾ ನಾವು ಇವತ್ತು ಇವ್ರ ಶೋರೂಮ್ಗೆ ಎರಡನೇ ಬಾರಿ ಭೇಟಿ ನೀಡಿದೀವಿ. ನಿಜವಾಗ್ಲೂ ಹೇಳ್ತಾ ಇದೀವಿ, ನಿಮ್ಗೆ ಇಲ್ಲಿ ಒಂದು ಒಳ್ಳೆ car ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ, ಅದು challengingprice ಅಲ್ಲಿ ನಿಮ್ಗೆ ಕೊಡ್ತಾರೆ. ಸರ್ ಇದಾರೆ, ಅವ್ರನ್ನೇ ಮಾತಾಡ್ಸೋಣ ಯಾವ car ಯಾವ ಬಜೆಟ್ ಅಲ್ಲಿ ಇದೆ ಅಂತ. ಸರ್ ನಮಸ್ತೆ, ಹೇಗಿದ್ದೀರಾ?
ಸರ್. ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀವಿ.
ಓಕೆ
ನಮ್ಮ ವೀಕ್ಷಕರಿಗೆ ನಿಮ್ಮ ಪ್ರೈಸ್ ಏನಿದೆ ಸರ್ ಇವತ್ತು?
ಸರ್, ನಿಮ್ಮ ವೀಕ್ಷಕರಿಗೆ ನಮ್ಮ ಕಡೆಯಿಂದ ಚಾಲೆಂಜಿಂಗ್ ಮಾಡಿ ಹೇಳ್ತೀನಿ, ಶೇಕ್ ಆಗ್ಬೇಕು ಆ ರೇಟಲ್ಲಿ ಗಾಡಿ ಕೊಡೋಣ ಸರ್, ಖಂಡಿತ.
ಹೌದಾ, ಹಾಗಂತೀರಾ? ಓಕೆ, ಪ್ರತಿಯೊಂದು ವೆಹಿಕಲ್ car ಡೀಟೇಲ್ಸ್ ನ ನಿಮ್ಗೂ ಕೂಡ ತಿಳಿಸ್ಕೊಡ್ತೀವಿ, ಯಾವ car ಯಾವ ಬೆಲೆಯಲ್ಲಿ ಇದೆ ಅಂತ. ನಿಜವಾಗ್ಲೂ ಇಲ್ಲಿ ಖಂಡಿತ ನಿಮ್ಗೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಿಜವಾಗ್ಲೂ challengingprice car ಸಿಗುತ್ತೆ. ಯಾವ ಕಾರು ಯಾವ ಬೆಲೆಯಲ್ಲಿ ಇದೆ ಅಂತ ನಿಮ್ಗೂ ಕೂಡ ತಿಳಿಸ್ಕೊಂಡು ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಡೀಟೇಲ್ಸ್ ಬನ್ನಿ. ಸರ್, ಸ್ಯಾಂಟ್ರೋ ಒಂದಲ್ಲ ಎರಡಲ್ಲ, ಒಂದ್ 4ರಿಂದ 5 ಸ್ಯಾಂಟ್ರೋ ಇದೆ. ಮೊದಲನೇ ಓಕೆ, ಮೊದಲನೇ ವೆಹಿಕಲ್ ಕೂಡ ನೋಡ್ತಾ ಇದೀವಿ ಸರ್, ವೈಟ್ ಕಲರ್ ಸ್ಯಾಂಟ್ರೋ, ತುಂಬಾ ಲೋ ಬಜೆಟ್ ಹುಡುಕ್ತಾ ಇರ್ತಾರೆ.
ಐದು ಸ್ಯಾಂಟ್ರೋ ಇದೆ ಸರ್ ಗಾಡಿ.
ಹೇಳಿ ಸರ್, ಮಾಡಲ್ ಇದು?
ಸರ್, 2010 ಮಾಡಲು, ಸೆಕೆಂಡ್ ಓನರು.
ಹಾ ಹಾ
ನಿಮಗೆ ಕರ್ನಾಟಕದಲ್ಲಿ ಎಲ್ಲೂ ಕೊಡಬಾರ್ದು ಸರ್.
ಹಾ,
ವಿತ್ NOC ಗಾಡಿ 1,25,000 ರೂಪಾಯಿ 10 ಮಾಡಲ್ ಸ್ಯಾಂಟ್ರೋ ಕೊಡ್ತೀವಿ.
10 ಮಾಡಲು
100% GLS, AC, power steering, ಎರಡು ಪವರ್ ವಿಂಡೋ ಬರುತ್ತೆ.
1,20,000 ರೂಪಾಯಿಗೆ,
1,25,000ಕ್ಕೆ ಮಾಡ್ಕೊಡ್ತೀವಿ ಸರ್, ವಿತ್ NOC.
1,25,000 ರೂಪಾಯಿಗೆ ನಿಮ್ಗೆ With NOC ಕೂಡ ಕೊಡ್ತಾ ಇದ್ದೀರಾ. ಲೋ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಒಂದು ಬೆಸ್ಟ್ ವೆಹಿಕಲ್ ಅಂತ ಹೇಳ್ಬೋದು.
ಹೌದೌದು,
ಅದು ವೈಟ್ ಕಲರ್, 2010 ಮಾಡಲು 1,25,000 ರೂಪಾಯಿಗೆ ಸ್ಯಾಂಟ್ರೋ ಕೊಡ್ತಾ ಇದ್ದಾರೆ ಸರ್.
ಅದರಲ್ಲೂ 2010 ಮಾಡಲು
ಮತ್ತೊಂದು ಸಿಲ್ವರ್ ಕಲರ್ ಇದೆ ಸರ್ ಇದು.
ಸರ್. 2011 ಮಾಡಲು, ಸೆಕೆಂಡ್ ಓನರು.
ಹಾ,
ಇದು ಆಲ್ರೆಡಿ ಕೆ ಆಗಿದೆ ಇದು.
ಓಕೆ
ಈ ಗಾಡಿ ನಿಮಗೆ ಫೈನಲ್ ರೇಟು 1,75,000 ಕೊಡೋಣ ಸರ್. ಚಾಲೆಂಜಿಂಗ್ ರೇಟ್ ಇದು.
ಓಕೆ,
2011 ಮಾಡಲು, 1,75,000 final rate
2011 1,75,000 ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಸಿಲ್ವರ್ ಕಲರ್ ಗಾಡಿ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತೊಂದು ನಿಮ್ಗೆ ವೆಹಿಕಲ್ ಸೇಮ್ ಕಲರ್ ಕೂಡ ನೋಡ್ತಾ ಇದ್ದೀವಿ, KA Karnataka vehicle ಇದು. ಸರ್ ಮಾಡಲ್ ಇದು
ಸರ್. 2011 ಮಾಡಲು, ಇದು ಕೂಡ ಚಾಲೆಂಜಿಂಗ್ ರೇಟ್ ಕೊಡೋಣ ಸರ್.
11. ಹೇಳಿ ಸರ್, ಹಾಗಾದ್ರೆ ಏನ್ ಪ್ರೈಸು?
ಇದು 2011 ಮಾಡಲು, ಗುಡ್ ಕಂಡೀಷನ್ ಗಾಡಿ. ಓಡಿರೋದು ಬರೀ 72,000 ಓಡಿದೆ.
ಓಕೆ.
ಈ ಗಾಡಿ ನಿಮಗೆ 1,85,000 ಫೈನಲ್ ರೇಟ್ ಮಾಡ್ಕೊಡೋಣ sir, final rate.
1,85,000 ರೂಪಾಯಿಗೆ. Okay, 1,85,000 ರೂಪಾಯಿಗೆ ನಿಮ್ಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಸ್ಯಾಂಟ್ರೋದಲ್ಲಿ ಮೂರು ವೆಹಿಕಲ್ ಇದೆ. ಮತ್ತೊಂದು ತೋರಿಸ್ತಾ ಇದೀವಿ ನಿಮ್ಗೆ. ಬ್ಲಾಕ್ ಕಲರ್ ಸರ್ ಇದು, ಇಲ್ಲ?
ಗ್ರೇ ಸರ್ ಇದು.
ಗ್ರೇ.
ಇದು ಗ್ರೇ ಟಾಪ್ ಎಂಡ್ ಮಾಡಲು ಇದು. XO 2007 ಮಾಡಲು. ಇದು ಪ್ಯೂರ್ ಬೆಂಗಳೂರು ಗಾಡಿ ಇದು. ಫೋರ್ತ್ ಓನರ್ ಆಗಿದೆ.
ಓಕೆ,
ಇದು 1,65,000 ಹೇಳ್ತೀರಿ, ಮುಂದೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್ ಇದು.
1,65,000 ಹೇಳ್ತಿದ್ದೀರಾ, ಸ್ವಲ್ಪ ಹೆಚ್ಚು ಕಡಿಮೆ.
ಆಗುತ್ತೆ ಸರ್.
ಓಕೆ, ನೋಡ್ತಾ ಇದ್ದೀರಲ್ಲ, ಒಂದರಿಂದ ನಾಲ್ಕು ಸ್ಯಾಂಟ್ರೋ ಇದೆ. ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು. ಯಾವ ಕಲರ್ ಬೇಕಾದ್ರೆ ಇದೆ.
ನೋಡಿ, ಸ್ಯಾಂಟ್ರೋ ಐದು ಗಾಡಿ ಇದೆ ಸರ್, ನಾಲ್ಕಲ್ಲ.
ಐದು ವೆಹಿಕಲ್ ಇದೆ ಸರ್. ಮತ್ತೊಂದಿದೆ ಸರ್ ಇದು. ಹೇಳಿ ಸರ್, ಮಾಡಲ್ ಇದು.
ಸರ್, 2011 ಮಾಡಲ್ ಇದು. ಇದು ಕೂಡ NOC ತಕ್ಕೊಡೋಣ. 1,35,000 NOC ತಕ್ಕೊಡ್ತೀನಿ ಸರ್.
1,35,000 ರೂಪಾಯಿಗೆ.
2011 ಮಾಡಲು, ಸೆಕೆಂಡ್ ಓನರು.
2011, 2011 ಮಾಡಲು, ಸೆಕೆಂಡ್ ಓನರು, 1,35,000 ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತದೆ. Lowbudget ಅಲ್ಲಿ ಸ್ಯಾಂಟ್ರೋ ಯಾರ್ಯಾರು ಹುಡುಕ್ತಾ ಇರ್ತೀರಾ, ಒಂದರಿಂದ ಐದು ವೆಹಿಕಲ್ ಇದೆ.
ಐದು ವೆಹಿಕಲ್ ಸ್ಯಾಂಟ್ರೋ ಇದೆ ಸರ್.
ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು.
ನಿಮ್ಗೆ ಯಾವ ಕಲರ್ ಬೇಕಾದ್ರೂ ಇದೆ ಗಾಡಿ.
ಸರ್, ಮತ್ತೊಂದು ಆನೆ ಕೂಡ ನೋಡ್ತಾ ಇದೀವಿ ಸರ್, ಫಾರ್ಚುನರ್. ಹೇಳಿ ಸರ್, ಇದು ಬಗ್ಗೆ ಡೀಟೇಲ್ಸ್.
ಸರ್, ಫಾರ್ಚುನರ್ ಇದು. ನಿಮಗೆ ಡ್ಯಾಶ್ ಕ್ಯಾಮ್ರಾ ಇದೆ.
Okay.
4x4 top end. ಈ ಗಾಡಿ ನೀವು 2013 ಮಾಡಲು ಸರ್. ಈ ಗಾಡಿಗೆ ಲೋನ್ ಬೇಕು ಅಂದರೆ 6.5ರಿಂದ 7 ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ.
ಈ ಫಾರ್ಚುನರ್ ಅಂದರೆ ಈಗ ಬೆಂಗಳೂರಲ್ಲೆಲ್ಲ ಕಾಮನ್ ಆಗಿ ಎಷ್ಟು ಹೇಳ್ತಾರೆ ಸರ್?
ಫಾರ್ಚುನರ್ ಮೇ ಬಿ ಇದ್ರ ಬಗ್ಗೆ ನಮಗೆ ಸ್ವಲ್ಪ ಥಿಂಕ್ ಇಲ್ಲ.
ಹಾಂ ಸರ್, ಈ ಗಾಡಿ ನಿಮಗೆ ಫೈನಲ್ ಟು ಫೈನಲ್ ವ್ಯಾಪಾರ ಹೇಳೋದು 12.5 ಲಕ್ಷ ಹೇಳ್ತೀವಿ.
ಏನ್ ಪ್ರೈಸ್ ಹೇಳ್ತಿದ್ದೀರಾ ಸರ್ ಇದು?
ಈ ಗಾಡಿ 11,80,000 ಡೆಡ್ ಫೈನಲ್ ಮಾಡ್ಕೊಡ್ತೀನಿ ಸರ್, 13 ಮಾಡಲು.
11,80,000 ರೂಪಾಯಿಗೆ 13 ಮಾಡಲ್ ಫಾರ್ಚುನರ್.
ಹೌದು ಹೌದು.
ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದೀವಿ. ಎಷ್ಟು ಸಖತ್ತಾಗಿ ಮೇಂಟೈನ್ ಮಾಡಿದಾರೆ ಅಂತ ನೀವು ಕೂಡ ನೋಡ್ತಾ ಇದ್ದೀರಾ. ತೋರಿಸ್ಕೊಡ್ತಾ ಇದೀವಿ. ಖಂಡಿತ ತುಂಬಾ ಚೆನ್ನಾಗಿದೆ.
ಗಾಡಿಯಲ್ಲಿ ಡ್ಯಾಶ್ ಕ್ಯಾಮ್ರಾ ಪ್ರತಿಯೊಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ ಸರ್.
ನೋಡ್ತಾ ಇದೀರಲ್ಲ ಹೇಗಿದೆ ಅಂತ. ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀವಿ. ಗಾಡಿ ಅಷ್ಟೇ ಚೆನ್ನಾಗಿದೆ. ನಿಮ್ಗೆ ಬೆಸ್ಟ್ ಪ್ರೈಸ್ ಅಲ್ಲಿ ಫಾರ್ಚುನರ್ ಹುಡುಕ್ತಾ ಇರೋರ್ಗೆ ಇವ್ರ ಶೋರೂಮ್ ಅಲ್ಲಿ ಖಂಡಿತ ಸಿಗ್ತಾ ಇದೆ. ತೋರಿಸ್ಕೊಡ್ತಾ ಇದೀವಿ. ಬ್ಯಾಕ್ ಸೈಡ್ ಕೂಡ ನಿಮ್ಗೆ ತುಂಬಾನೇ ಚೆನ್ನಾಗಿದೆ. ಫಾರ್ಚುನರ್ ಹುಡುಕ್ತಾ ಇರೋರ್ಗೆ ಒಂದು ಬೆಸ್ಟ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಲೋನ್ ಆಪ್ಷನ್ ಕೂಡ ಇದು ಈ ವೆಹಿಕಲ್ ಇರುತ್ತೆ ಸರ್. ಸ್ವಿಫ್ಟ್ ತುಂಬಾ ಜನ ಕೇಳ್ತಾ ಇರ್ತಾರೆ, ಮಾಡಲು?
ಸರ್, 2012 ಮಾಡಲು ಸರ್, ವಿತ್ NOC ಗಾಡಿ 2,75,000ಕ್ಕೆ ಮಾಡ್ಕೊಡ್ತೀನಿ ಸರ್.
ಬರೀ 2,75,000 ರೂಪಾಯಿಗೆ.
75,000, ನ್ಯೂ ಶೇಪ್ ಗಾಡಿ.
ಓಕೆ.
ಕರ್ನಾಟಕದಲ್ಲಿ ಯಾರು ಕೊಟ್ಟಿಲ್ಲ, ಕೊಡ್ಲೂಬಾರ್ದು. 2,75,000 ರೂಪಾಯಿಗೆ 2012 ಮಾಡಲು, second owner, sorry, second owner ಆಗಿದೆ ಗಾಡಿ.
ಓಕೆ, 2012 ಮಾಡಲ್ಲು ನಿಮಗೆ ಒಂದು.
ವಿತ್ NOC 2,75,000, ಒಂದೇ ಬೆಲೆ ಫೈನಲ್.
ಓಕೆ ಸರ್, ನೆಕ್ಸ್ಟ್ ಒಂದು ಸ್ವಿಫ್ಟ್ ಇದೆ, same colour.
Sir, same colour ಇದು, ಸಿಂಗಲ್ ಓನರು, ಟಾಪ್ ಎಂಡ್ ಇದು, ಪ್ಯೂರ್ ಬೆಂಗಳೂರು ಗಾಡಿ, diesel vehicle, full top end ಗಾಡಿ ಇದು, ZDI.
ಓಕೆ.
ಈ ಗಾಡಿನ ನಿಮಗೆ 4 ಲಕ್ಷ ಹೇಳ್ತೀವಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್.
4 ಲಕ್ಷ.
ಡೀಸೆಲ್ ಗಾಡಿ, ಟಾಪ್ ಎಂಡ್ ಮಾಡಲು.
ಓಕೆ ಸರ್, ಮಾಡಲ್ ಇದು?
ಸರ್, 2010, 12 ಅಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಗಾಡಿ, VDI diesel.
Okay,
Sir, ಇದು ಅಷ್ಟೇ ಚಾಲೆಂಜಿಂಗ್ ರೇಟಲ್ಲೇ ಕೊಡೋಣ.
ಹೇಳಿ ಸರ್ ಹಾಗಾದ್ರೆ ಏನ್ ಪ್ರೈಸು?
ಸರ್, ಇದು 2010, 12 ಅಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ಈ ಗಾಡಿ ನಿಮಗೆ final to final with NOC 185 ಕೊಡೋಣ ಸರ್.
ಬರೀ 1,85,000 ರೂಪಾಯಿಗೆ.
ಫೈನಲ್ 1,85,000 ರೂಪಾಯಿ NOC ತೆಗೆಸ್ಕೊಡೋಣ. ಸೆಕೆಂಡ್ ಓನರು, 10 ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದೆ, 12 ಅಲ್ಲಿ ರಿಜಿಸ್ಟ್ರೇಷನ್, VDI ಗಾಡಿ ಸರ್, ಡೀಸೆಲ್.
ಸುಜುಕಿ ರಿಟ್ಜ್ ಕೂಡ ಕೊಡ್ತಾ ಇದ್ದೀರಾ.
ಹೌದು ಸರ್.
ಓಕೆ ಸರ್, ಮತ್ತೊಂದು ಸ್ವಿಫ್ಟ್ ಡಿಸೈರ್.
Sir, Swift Dzire diesel vehicle, VDI, 2015 ಮಾಡಲು, ಸೆಕೆಂಡ್ ಓನರು. ಇದು ಮೈಗ್ರೇಷನ್ ಗಾಡಿ, ಡೆಲ್ಲಿಯಿಂದ ಕರ್ನಾಟಕ ಆಗಿದೆ. ಎಲ್ಲಾರು ಕೆ ಕೆ ಅಂತಾರೆ, ನಮ್ದು ಆ ಥರ ಸುಳ್ಳು ಹೇಳಿ ಮಾರಲ್ಲ.
ಹೌದು.
ಡೆಲ್ಲಿಯಿಂದ ಕರ್ನಾಟಕ ಆಗಿದೆ. ಇದು 5,10,000 ಹೇಳ್ತೀರಿ, ಹೆಚ್ಚು ಕಮ್ಮಿ ಕೊಡೋಣ ಸರ್ ಮುಂದೆ ಬಂದರೆ.
ಯಾವ ಮಾಡಲ್ ಸರ್ ಹೇಳಿದ್ರಿ ಇದು?
2015 ಮಾಡಲು, VDI.
2015, ನಿಮ್ಗೆ 5,10,000 ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಕರ್ನಾಟಕ ವೆಹಿಕಲ್ ಆಗಿದೆ.
ಸೇಮ್ ವೆಹಿಕಲ್ ಇನ್ನೊಂದಿದೆ ನೋಡಿ sir, same colour change.
ಸರ್, ಮತ್ತೊಂದು same colour, same colour, same vehicle. ಹೌದು.
ಹೌದು ಸರ್, ಇದು ಕೂಡ 2015 ಮಾಡಲು, ಇದು 5,10,000 ಹೇಳ್ತೀವಿ. ಸೇಮ್ ವೇರಿಯಂಟು, ಎರಡು VDIನೇ. ಇದು ಡೆಲ್ಲಿ ಟು ಕೆ ಆಗಿದೆ.
ಹೌದಾ? ಇದು ಕೂಡ 5,10,000 ರೂಪಾಯಿ.
10,000 ಹೆಚ್ಚು ಕಮ್ಮಿ ಆಗುತ್ತೆ ಮುಂದೆ ಬಂದರೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು ಸರ್.
ಸೇಮ್ ಎರಡು ಒಂದು ವೆಹಿಕಲ್, ಕಲರ್ ಬೇರೆ ಇದೆ, ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು. ಸರ್, ಮತ್ತೊಂದು ತುಂಬಾ ಜನ ಯಾಕಂದ್ರೆ ಈ ಗಾಡಿ ಕೂಡ ಕೇಳ್ತಾ ಇರ್ತಾರೆ, ಯಾವ್ದು ಸರ್ ಇದು?
ಸರ್, ಮಿನಿ XEV ಇದು. 2013 ಮಾಡಲು, ಸೆಕೆಂಡ್ ಓನರು. ಇದು ಪ್ಯೂರ್ KA ಗಾಡಿ ಇದು. ಸರ್, ಈ ಗಾಡಿ ಕರ್ನಾಟಕದಲ್ಲಿ ಯಾರು ಮಾರಬಾರ್ದು, ಕೊಡಬಾರ್ದು, ಆ ರೇಟಿಗೆ ಕೊಡ್ತೀನಿ ಸರ್. ನಾಲ್ಕು ಹೊಸ ಟೈರ್ ಇದೆ, ಬ್ರ್ಯಾಂಡ್ ನ್ಯೂ. ಈ ಗಾಡಿ ನಿಮಗೆ 3,35,000 ಒಂದೇ ಬೆಲೆ ಸರ್.
ಸರ್, 3,35,000 ರೂಪಾಯಿ ಈ ಗಾಡಿ ಕೊಡ್ತಾ ಇದ್ದೀರಾ?
ನೋ ಬರ್ಗೆ. 3 ಲಕ್ಷ, 100% ಸರ್. 3,35,000 ರೂಪಾಯಿ ಗಾಡಿ ತಗೊಂಡೋಗಿ.
ಓಕೆ.
ಸರ್, ಇದು 2015 ಮಾಡಲು, 85 PS. ಆ ಗಾಡಿದು ಸರ್ ನಾವು ಹೇಳಿಲ್ಲ, ಆ ಗಾಡಿನೂ 85 PS ಗಾಡಿ ಇದು. ಅದು 85 PS, ಈ ಗಾಡಿನೂ 85 PS. 2015 ಮಾಡಲು, ಸೆಕೆಂಡ್ ಓನರ್ ಗಾಡಿ. ಇದು 4,75,000 ಹೇಳ್ತೀವಿ, ಮುಂದೆ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ. Top end RXL optional ಗಾಡಿ ಇದು.
ಟಾಪ್ ಎಂಡ್ ವೆಹಿಕಲ್, 4,75,000.
ಹೌದು ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಓಕೆ ಓಕೆ, ಎರಡು ವೆಹಿಕಲ್ ಇದೆ, ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು.
ಸೆಕೆಂಡ್ ಓನರು, ಪ್ಯೂರ್ ಬೆಂಗಳೂರು ಗಾಡಿ ಇದು.
ಇದು ಕೂಡ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾ ಇದ್ದಾರೆ. ಒಂದು ಒಳ್ಳೆ ಮಾಡಲ್ ವೆಹಿಕಲ್ ಬೇಕು ಅನ್ನೋರಿಗೆ ಬ್ರಿಜಾ ಕೂಡ ಇದೆ. ಒಂದಲ್ಲ ಎರಡಲ್ಲ, ಮೂರ್ ವೆಹಿಕಲ್ ಇದೆ. Sir, maroon colour Brezza model?
Sir, maroon colour, 2016 ಮಾಡಲು, VDI optional.
Okay.
ಈ ಗಾಡಿ ಸೆಕೆಂಡ್ ಓನರ್ ಆಗಿದೆ. ನಿಮ್ಗೆ ಲೋನ್ ಆಪ್ಷನ್ ಕೂಡ ಸಿಗುತ್ತೆ. ಈ ಗಾಡಿ ನಿಮಗೆ 6,35,000 ಹೇಳ್ತೀವಿ ಸರ್. ಎಲ್ಲಾರು 7 ಲಕ್ಷ, 6.75 ಲಕ್ಷ ಅಂತಾರೆ. 6,35,000 ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್ ಗಾಡಿ.
6,35,000.
35,000 ಲೋನ್ ಆಪ್ಷನ್ ಕೂಡ ಸಿಗುತ್ತೆ ಗಾಡಿಗೆ.
ಓಕೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಕೂಡ ನಿಮ್ಗೆ ಆಪ್ಷನ್ ಇರುತ್ತೆ.
ಸ್ವಲ್ಪ ಹೆಚ್ಚು ಕಮ್ಮಿ, ಹೌದೌದು.
ಸರ್, ಮತ್ತೆ ಮತ್ತೊಂದು ಕಲರ್ ಇದೆ, ಇದೆ ಸರ್ ಮಾಡಲು?
ಸರ್, 2017 ಮಾಡಲು ಬ್ರಿಜಾ, VDI optional, second owner. Sir, ಇದು ಸ್ವಿಫ್ಟ್ ರೇಟ್ ಗಾಡಿ ಕೊಡ್ತೀವಿ ಸರ್.
ಸ್ವಿಫ್ಟ್ ರೇಟ್ಗೆ?
100%.
ಹಾಗಾದ್ರೆ ಏನ್ ಪ್ರೈಸ್ ಸರ್ ಇದು?
ಸರ್, ಯಾರು ಕೊಡಬಾರ್ದು, ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಕೊಡೋಣ ಸರ್. NOC ತಕ್ಕೊಡ್ತೀನಿ. 5,10,000 ಗಾಡಿ ಕೊಡ್ತೀನಿ ಸರ್.
ಬರೀ 17 ಮಾಡಲು 5,10,000 ರೂಪಾಯಿಗೆನಾ?
17 ಮಾಡಲು. 5,10,000 ಚಾಲೆಂಜಿಂಗ್ ರೇಟಲ್ಲಿ ಕೊಡ್ತೀನಿ ಸರ್. 17 ಮಾಡಲು, ಸೆಕೆಂಡ್ ಓನರ್, ಆಪ್ಷನಲ್ ಗಾಡಿ.
ಓಕೆ, 5,10,000 ರೂಪಾಯಿಗೆ ನಿಮ್ಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಒಂದು ಮಾಡಲ್ ವೆಹಿಕಲ್, 2017 ಮಾಡಲು. ಅದು ನಿಮ್ಗೆ ಕರ್ನಾಟಕದಲ್ಲಿ ಇಡೀ ಚಾಲೆಂಜಿಂಗ್ ಮಾಡಿದ್ರು ನಿಮ್ಗೆ ಈ ಪ್ರೈಸ್ ಸಿಗಲ್ಲ.
NOC ತಗೊಡ್ತೀವಿ.
NOC ಕೂಡ ತೆಗ್ಸ್ಕೊಡ್ತಾ ಇದ್ದಾರೆ. ಮತ್ತೊಂದು ಗ್ರೇ ಕಲರ್ ಸರ್, ಮಾಡಲು?
ಸರ್, 2016 ಮಾಡಲು, ಇದು ಪ್ಯೂರ್ ಬೆಂಗಳೂರು ಗಾಡಿ, ZDI plus, button start, full top end sir.
Top end vehicle.
ಈ ಗಾಡಿ 7,35,000 ಹೇಳ್ತೀರಿ. ಇದಕ್ಕೆ ಲೋನ್ ಕೂಡ ಮಾಡಿಸ್ಕೊಡೋಣ ಎಲ್ಲೂ ಬೇಕಾದ್ರು. ಈ ಗಾಡಿ ನಿಮ್ಗೆ 7.35 ಹೇಳ್ತೀವಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ. Button start.
Okay, button start, 7,35,000 ಹೇಳ್ತಾ ಇದ್ದಾರೆ. Grey colour, good colour ಅಂತ ಹೇಳ್ಬೋದು.
ZDI plus.
ZDI plus ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಕೂಡ ಕೊಡ್ತಾ ಇದ್ದಾರೆ. ಮೂರ್ ವೆಹಿಕಲ್ ಇದೆ ಬ್ರಿಜಾ, ನಿಮ್ಗೆ ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು. ಬೆಸ್ಟ್ ವೆಹಿಕಲ್, ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಖಂಡಿತ ಕೊಡ್ತಾ ಇದ್ದಾರೆ. ತುಂಬಾ ಜನ i10 ಕೂಡ ಹುಡುಕ್ತಾ ಇರ್ತಾರೆ, ಅದು ಗ್ರೇ ಕಲರ್, ಗುಡ್ ವೆಹಿಕಲ್ ಅಂತ ಹೇಳ್ಬೋದು. ಸರ್, ಮಾಡಲು?
ಸರ್, 2010 ಮಾಡಲು, ಒಂದು ಆಲ್ಟೋ ರೇಟ್ಗೆ i10 ಕೊಡೋಣ ಸರ್.
ಆಲ್ಟೋ ರೇಟ್ಗೆ?
AC, power steering, power window ಎಲ್ಲ ಇದೆ. ಒಂದು ಆಲ್ಟೋ ರೇಟ್ಗೆ i10 ಕೊಡೋಣ ಸರ್.
ಏನ್ ರೇಟ್ ಸರ್ ಹಾಗಾದ್ರೆ?
ನೀವೇ ಹೇಳಿ ಸರ್, ಏನ್ ರೇಟ್ ಕೊಡೋಣ? ಥರ್ಡ್ ಓನರ್, ಕೆ ಆಗಿದೆ ಆಲ್ರೆಡಿ ಇದು. ನಂಬರ್ ವೇಟ್ ಮಾಡ್ತಿದೀವಿ.
ಹೌದಾ? 1.80.
ಬೇಡ ಸರ್, 1,75,000 ಒಂದೇ ಬೆಲೆ ತಗೊಂಡೋಗಿ ಸರ್.
1,75,000 ರೂಪಾಯಿಗೆ i10.
ಯಾರೇ ಬರ್ಲಿ, 1,75,000 ಕೊಟ್ಟು ಕಳಿಸ್ತೀನಿ ಸರ್. ಆಲ್ಟೋ ರೇಟ್ಗೆ i10.
1,75,000 ರೂಪಾಯಿಗೆ ನಿಮ್ಗೆ ಒಂದು i10 ಸಿಗ್ತಾ ಇದೆ ಸರ್. ಸ್ವಿಫ್ಟ್ ಮಾಡಲು?
ಸರ್, 2017 ಮಾಡಲು ಸರ್. ಇದು ಕೂಡ ನಿಮ್ಗೆ ಯಾವ್ದೋ ಒಂದು ಚಿಕ್ಕ ಗಾಡಿ ರೇಟ್ ಗಾಡಿ ಕೊಡೋಣ ಸರ್. 17 ಮಾಡಲು, ಬ್ಲಾಕ್ ಬೋರ್ಡ್, ವೈಟ್ ಬೋರ್ಡ್ ಆಗಿದೆ, ಸೆಕೆಂಡ್ ಓನರು. LDI to VDI. ಈ ಕೆಲವು ವಿಡಿಯೋಗಳಲ್ಲಿ ನೋಡಿ, ಗಾಡಿ ನಂಬರೇ ತೋರ್ಸಲ್ಲ. ನಾವು ಆ ಥರ ಎಲ್ಲ ಮಾಡಲ್ಲ. ನೋಡಿ, ಎಲ್ಲ ಟು ವೈಟ್ ಆಗಿದೆ. ಏನಿದೆ ರಿಯಲ್ ಫ್ಯಾಕ್ಟ್ ಹೇಳ್ಬಿಟ್ಟೆ ವಿಡಿಯೋ ಮಾಡೋದು. ಈ ಗಾಡಿ ನಿಮ್ಗೆ 4,55,000ಕ್ಕೆ ಚಾಲೆಂಜಿಂಗ್ ರೇಟಲ್ಲಿ ಕೊಡ್ತೀನಿ ಸರ್. 17 ಮಾಡಲು, ಡೀಸೆಲ್ಲು, ಬ್ಲ್ಯಾಕ್ ಬೋರ್ಡ್ ವೈಟ್ ಬೋರ್ಡ್ ಆಗಿದೆ.
4 ಲಕ್ಷದ ಹಾ ಹಾ ಹಾ
4,55,000 ಸರ್, ಒಂದೇ ಬೆಲೆ.
2017, 4,55,000 ರೂಪಾಯಿ.
ಲೋನ್ ಆಪ್ಷನ್ ಕೂಡ ಸಿಗುತ್ತೆ.
ನಿಮ್ಗೆ ಲೋನ್ ಕೂಡ ಅವೈಲೇಬಲ್ ಇರುತ್ತೆ ಈ ಕಾರ್ಗೆ. ಸರ್, ಮತ್ತೊಂದು ಫ್ಯಾಮಿಲಿ car ಅಂತಾನೆ ಹೇಳ್ಬೋದು, ವ್ಯಾಗನರ್ ಕೂಡ ನೋಡ್ತಾ ಇದೀವಿ. ಕರ್ನಾಟಕ ವೆಹಿಕಲ್, ಮಾಡೆಲ್ ಸರ್ ಇದು?
ಸರ್, ಇದು 2009 ಮಾಡಲು, ಸೆಕೆಂಡ್ ಓನರು. ನೀವೇ ಹೇಳಿ ಸರ್, ಏನ್ ರೇಟ್ ಕೊಡೋಣ? ಫ್ರೆಶ್ FC ಕೂಡ ಇದೆ ಗಾಡಿ.
9 ಮಾಡಲು.
ಹೌದು ಸರ್.
1.90.
ಬೇಡ ಸರ್, 1,45,000 ಗಾಡಿ ತಗೊಂಡೋಗಿ ಸರ್.
ಬರೀ 1,45,000 ರೂಪಾಯಿಗೆ.
ಫ್ರೆಶ್ FC. ಹೌದು ಸರ್, 9 ಮಾಡಲು, ಸೆಕೆಂಡ್ ಓನರ್, 1,45,000, ಫ್ರೆಶ್ FC.
9 ಮಾಡಲ್, 1,45,000 ರೂಪಾಯಿಗೆ ಫ್ರೆಶ್ FC ಕೂಡ ಕೊಡ್ತಾ ಇದ್ದೀರಾ.
ಹೌದು ಸರ್, ಫ್ರೆಶ್ FC already ಆಗಿದೆ.
ಆಲ್ರೆಡಿ ಆಗಿದೆ.
ಆಗಿದೆ.
ಗಾಡಿ ಕೂಡ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ. ಬಡವ್ರು ಬಾದಾಮಿ ಅಂತಾನೆ ಹೇಳ್ಬೋದು. ಸರ್, ಮಾಡಲ್ ಸರ್ ಇದು?
ಸರ್, 2010 ಮಾಡಲು ಸರ್ ಗಾಡಿ.
10.
ಈ ಗಾಡಿ NOC ತಕ್ಕೊಡೋಣ ಸರ್, 1,15,000 ಕೊಡೋಣ ಸರ್.
ಬರೀ 1,15,000 ರೂಪಾಯಿಗೆ 10 ಮಾಡಲ್.
NOC ತಕ್ಕೊಡ್ತೀವಿ sir.
NOC, okay sir. Sir, ಮತ್ತೊಂದು ಸ್ವಿಫ್ಟ್ ಡಿಸೈರ್ ಇದೆ sir, model?
Sir, 2012 ಮಾಡಲು ಸ್ವಿಫ್ಟ್ ಡಿಸೈರ್, ಡೀಸೆಲ್ ಗಾಡಿ, ZDI ಇದು. ಥರ್ಡ್ ಓನರ್ ಆಗಿದೆ. ಇದು 4 ಲಕ್ಷ ಹೇಳ್ತೀವಿ ಸರ್, ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಮುಂದೆ ಬಂದು.
4 ಲಕ್ಷ ಹೇಳ್ತಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ?
ಬೆಂಗಳೂರು ಗಾಡಿ ಇದು.
ಓಕೆ ಸರ್, ಮತ್ತೊಂದು ಫೋರ್ಡ್ ಅಲ್ಲಿ, ಓಕೆ, ಆನೆ ಅಂತಾನೆ ಹೇಳ್ಬೋದು.
ಸರ್, ಆನೆ. ಆನೆ ಆನೆ.
ಫೋರ್ಡ್ ಇದು.
ಹೌದು ಸರ್.
ಯಾವ ಸರ್ ವೆಹಿಕಲ್ ಇದು?
ಸರ್, 2008 ಮಾಡಲು ಎಂಡವರ್ ಫೋರ್ಡ್ ಇದು. ಸರ್, ನಿಮಗೆ ಥರ್ಡ್ ಓನರ್ ಆಗಿದೆ, ಫ್ರೆಶ್ FC insurance ಮಾಡಿಸ್ಕೊಡ್ತೀನಿ. ಈ ಗಾಡಿ ನೋಡಿ, ಗೆಟಪ್ ನೋಡಿ ಹೆಂಗಿದೆ ಈ ಗಾಡಿ. ಸರ್, 3,75,000 ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ ಮುಂದೆ ಬಂದ್ರೆ.
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ.
ಫ್ರೆಶ್ FC insurance ಮಾಡಿಸ್ಕೊಡ್ತೀನಿ.
ಸರ್, ಸ್ವಿಫ್ಟ್ ರೇಂಜ್ ಅಲ್ಲಿ ಈ ವೆಹಿಕಲ್ ಕೊಡ್ತಾ ಇದ್ದೀರಾ?
100% sir.
3,75,000 ರೂಪಾಯಿಗೆ ನಿಮ್ಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಗಾಡಿ ಕೂಡ ಕಂಪ್ಲೀಟ್ ಆಗಿ ನೋಡ್ತಾ ಇದ್ದೀರಾ, ತುಂಬಾನೇ ಚೆನ್ನಾಗಿದೆ. ಎಷ್ಟು ಸೀಟರ್ ಸರ್ ಇದು ವೆಹಿಕಲ್?
8 seater sir ಗಾಡಿ, 4x4.
5 ಸೀಟರ್ ವೆಹಿಕಲ್, 3,75,000 ರೂಪಾಯಿಗೆ ನಿಮ್ಗೆ 4x4 vehicle ಖಂಡಿತ ಸಿಗ್ತಾ ಇದೆ ಫೋರ್ಡ್ ಅಲ್ಲಿ. ಅದು ಇವ್ರ ಶೋರೂಮ್ ಅಲ್ಲಿ ಮಾತ್ರ. ಇನೋವಾ ತುಂಬಾ ಜನ ಕೇಳ್ತಾ ಇರ್ತೀರಾ Lowbudget ಅಲ್ಲಿ. ಸರ್, ಮಾಡಲ್ ಸರ್ ಇದು?
ಸರ್, ಇದು ಸ್ವಲ್ಪ ಗಾಡಿ ಕೆಲಸ ಇದೆ, ಮಾಡ್ಕೊಬೇಕು. ಇದು 2,65,000ಕ್ಕೆ ಫೈನಲ್ ಮಾಡ್ಕೊಡೋಣ ಸರ್.
2,65,000 ರೂಪಾಯಿಗೆ ಇನೋವಾ. ಮಾಡಲ್ ಇದು?
NOC ತಕ್ಕೊಡ್ತೀನಿ. 2008 9, FC ಇದೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ, NOC ತಕ್ಕೊಡ್ತೀವಿ.
2,65,000 ರೂಪಾಯಿ ಫೈನಲ್ ರೇಟ್ ಮಾಡ್ಕೊಡೋಣ ಸರ್.
2,65,000 ರೂಪಾಯಿಗೆ 2008-9 ಇದು ವೆಹಿಕಲ್ ಬಂದು. ಯಾರೆಲ್ಲ ಈ car ಬಗ್ಗೆ ಇಂಟ್ರೆಸ್ಟ್ ಇದ್ರೆ ಕಾಲ್ ಮಾಡಿ. ನಿಜವಾಗ್ಲೂ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಇನೋವಾ ಸಿಗ್ತಾ ಇದೆ ಸರ್. ಮತ್ತೊಂದು ವ್ಯಾಗನರ್ ಮಾಡಲು?
ಸರ್, ವ್ಯಾಗನಾರ್ 2011 ಮಾಡಲು, ಬರೀ 71,000 ಗಾಡಿ ಓಡಿದೆ. ಶೋರೂಮ್ ಟೆಸ್ಟ್ ಅಲ್ಲಿ ಗಾಡಿ ಇದೆ sir. Second owner, already number ಆಗಿದೆ. ನಂಬರ್ ವೇಟ್ ಮಾಡ್ತಾ ಇದೀವಿ. 2.5 ಲಕ್ಷ ಹೇಳ್ತೀವಿ. ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್ ಮುಂದೆ ಬಂದ್ರೆ.
2,50,000 ರೂಪಾಯಿ.
ಹೌದು ಸರ್.
ಸ್ವಲ್ಪ ಹೆಚ್ಚು ಕಡಿಮೆ ಸರ್. ಮತ್ತೊಂದು ಓಮ್ನಿ ಕೂಡ, ಫ್ಯಾಮಿಲಿ ತುಂಬಾ ಜನ ಓಮ್ನಿ ಇಷ್ಟಪಡ್ತಾ ಇರ್ತಾರೆ, ಅದು ಕೂಡ ಕೇಳ್ತಾ ಇದ್ರು.
ಸರ್, ಸರ್, ಓಮಿನಿ ತುಂಬಾ ಡಿಮ್ಯಾಂಡ್ ಇದೆ ನೋಡಿ. ಈ ಗಾಡಿ ನಿಮ್ಗೆ 2013 ಮಾಡಲು, ಥರ್ಡ್ ಓನರು.
ಮಾಡಲ್ ಸರ್ ಇದು?
ಇದು 2.5 ಲಕ್ಷ ಹೇಳ್ತೀವಿ ಸರ್. ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಮುಂದೆ ಬಂದ್ರೆ. ಪ್ಯೂರ್ ಪೆಟ್ರೋಲ್, 8 ಸೀಟರ್ ಗಾಡಿ.
8 ಸೀಟರ್ ವೆಹಿಕಲ್.
ಹೌದು ಸರ್.
2013 ಮಾಡಲ್.
13.
2,50,000 ರೂಪಾಯಿ.
2,50,000.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ?
ಹೌದೌದು.
ಓಕೆ ಸರ್, ಮತ್ತೊಂದು 800 ಆಲ್ಟೋ ಇದೆ, ಬಡವರು ಬಾದಾಮಿ ಅಂತ ಹೇಳ್ಬೋದು ಇದು ಕೂಡ.
ಆಲ್ಟೋ ಇಲ್ಲ, 800 AC ಗಾಡಿ, MPFI sir ಇದು.
800 ಇದು. ಹೇಳಿ ಸರ್ ಮಾಡಲ್ ಇದು.
ಸರ್, 2009-10 ಇದು. ಇದು ನಿಮಗೆ ಥರ್ಡ್ ಓನರ್ ಆಗಿದೆ. ಈ ಗಾಡಿ ನಿಮ್ಗೆ 1.5 ಲಕ್ಷ ಹೇಳ್ತೀವಿ ಸರ್. ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀರಿ. ಕ್ವಾಲಿಟಿ ಗಾಡಿ ಸರ್, AC ಗಾಡಿ.
1,50,000.
50,000, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀರಾ.
ಹೌದು ಸರ್.
ಓಕೆ ಸರ್. ಸರ್, ಮತ್ತೊಂದು i10 ಇದೆ ಸರ್, ಕರ್ನಾಟಕ ವೆಹಿಕಲ್ 05 ಬ್ಯಾಂಗ್ಳೂರ್ದು.
ಹೌದು ಸರ್.
ಮಾಡಲು?
ಸರ್, 2010 ಮಾಡಲು, ಫ್ರೆಶ್ FC ಮಾಡಿಸ್ಕೊಡ್ತೀವಿ. 2 ಲಕ್ಷ ಹೇಳ್ತೀವಿ ಸರ್. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಸರ್ ಮುಂದೆ ಬಂದು.
2 ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ?
ಫ್ರೆಶ್ FC ಮಾಡಿಸ್ಕೊಡ್ತೀವಿ.
ಓಕೆ ಸರ್. ಸರ್, ಮತ್ತೊಂದು ಆಲ್ಟೋ ಕೂಡ ನೋಡ್ತಾ ಇದೀವಿ. ಯಾಕಂದ್ರೆ ನಿಮ್ಮಲ್ಲಿ ಬಡವರಿಗೆ ಅಂತಾನೆ ತುಂಬಾ ಕಾರ್ಗಳಿದಾವೆ, ನಾವು ಕೂಡ ನೋಡ್ತಾ ಇದೀವಿ. ಮಾಡಲ್ ಸರ್ ಇದು?
ಸರ್, ಈ ಗಾಡಿ ತುಂಬಾ ಕಡಿಮೆ ಓಡಿದೆ.
ಹೌದಾ?
ಬರೀ 20,000 ಗಾಡಿ ಓಡಿದೆ ಸರ್.
ಅಷ್ಟೇ.
ಗಾಡಿ ಡೆಲ್ಲಿ ಗಾಡಿ.
ಬೇಕಾದ್ರೆ ಚೆಕ್ ಮಾಡಿಸ್ಕೋಬೋದಾ ಅವರು ಕಸ್ಟಮರ್ಸ್?
100% ಶೋರೂಮ್ ಅಲ್ಲಿ ಚೆಕ್ ಮಾಡಿಸ್ಕೊಂಡು ಗಾಡಿ ತಗೊಂಡೋಗಿ. ಈ ಬರೀ 20,000 ಗಾಡಿ ಓಡಿದೆ ಸರ್. NOC ತೆಗೆದು ಕೊಡ್ತೀನಿ. 1.5 ಲಕ್ಷ ಗಾಡಿ ಕೊಡ್ತೀನಿ ಸರ್ NOC ತೆಗೆದು.
1,50,000 ರೂಪಾಯಿಗೆ.
ಹೌದು ಸರ್, 11 ಮಾಡಲು, ಬರೀ 20,000 ರನ್ ಆಗಿದೆ ಗಾಡಿ.
ಓಕೆ, 11 ಮಾಡಲು 1,50,000 ರೂಪಾಯಿಗೆ ಈ ಗಾಡಿ ಕೂಡ ಕೊಡ್ತಾ ಇದ್ದಾರೆ ನಿಮ್ಗೆ.
NOC ತೆಗೆದು ಕೊಡ್ತೀವಿ, ರಿಜಿಸ್ಟ್ರೇಷನ್ ಅವ್ರು ಮಾಡ್ಕೊಬೇಕು.
ಆಲ್ಟೋಲ್ಲಿ ಓಕೆ, ಆಲ್ಟೋ ನಿಮ್ಗೆ ಎರಡರಿಂದ ಮೂರು ವೆಹಿಕಲ್ ಇದೆ, ಯಾವ್ದು ಬೇಕಾದ್ರೂ ತಗೊಂಡು ಹೋಗ್ಬೋದು. ಸರ್, ಹೇಳಿ ಸರ್ ಈ ವೆಹಿಕಲ್ ಬಗ್ಗೆ ಡೀಟೇಲ್ಸ್.
ಸರ್, 2014-15 ಗಾಡಿ ಸ್ವಿಫ್ಟ್ ಇದು. LDI ಇದು, ಬೇಸಿಕ್ ಗಾಡಿ. ಸರ್, ಈ ಗಾಡಿ NOC ತಕ್ಕೊಡ್ತೀವಿ, 3.5 ಲಕ್ಷಕ್ಕೆ ಮಾಡ್ಕೊಳೋಣ ಸರ್. 14-15 NOC ತಕ್ಕೊಡ್ತೀವಿ, 3.5 ಲಕ್ಷಕ್ಕೆ ಆಗುತ್ತೆ ಸರ್ ಗಾಡಿ.
3,50,000 ರೂಪಾಯಿಗೆ.
ಹೌದು ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಮುಂದೆ ಬಂದ್ರೆ.
ಓಕೆ ಸರ್. ಸರ್, ನಿಮ್ಮ ಶೋರೂಮ್ ಅಲ್ಲಿ ಮತ್ತೊಂದು ಯೆಲ್ಲೋ ಬೋರ್ಡ್ ಕೂಡ ಇದೆ, ETS ಇದು.
ಹೌದು ಸರ್.
ತುಂಬಾ ಜನ ಯಾಕಂದ್ರೆ ದುಡಿಮೆ ಹುಡುಕ್ತಾ ಇರ್ತಾರೆ. ಹೇಳಿ ಸರ್ ಮಾಡಲ್ ಇದು.
ಸರ್, 2013-14 ಗಾಡಿ ಇದು. ಇದು ನಿಮಗೆ ಡಾಕ್ಯುಮೆಂಟ್ಸ್ ಎಲ್ಲ ಇನ್ನೊಂದು 20 ಡೇಸ್ ಇದೆ. ಸರ್ ನೋಡಿ, ಓಲಾ ಊಬರ್ ಓಡಿಸ್ಕೊಂಡವ್ರಿಗೆ ಆಗುತ್ತೆ. ಸರ್, ಈ ಗಾಡಿ ನಿಮಗೆ ಟೈರ್ ನಾಲ್ಕು ಫ್ರೆಶ್ ಇದೆ. ಇನ್ನೊಂದು 20 ದಿವಸ ಡಾಕ್ಯುಮೆಂಟ್ಸ್ ಇದೆ. ಈ ಗಾಡಿ ನಿಮಗೆ ಫೈನಲ್ ಟು ಫೈನಲ್ ಒಂದು 2,10,000ಕ್ಕೆ ಮಾಡ್ಕೊಡೋಣ.
2,10,000 ರೂಪಾಯಿಗೆ.
ಹೌದು ಸರ್.
ನಿಮ್ಗೆ ವೈಟ್ ಬೋರ್ಡ್ ಇಲ್ಲದೆ ಯೆಲ್ಲೋ ಬೋರ್ಡ್ ಕೂಡ 2,10,000 ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ತುಂಬಾ ಜನ ಓಲಾ ಊಬರ್ ಬಾಡಿಗೆ ಹೊಡೆಯೋರ್ಗೆ ಒಂದು ಬೆಸ್ಟ್ ವೆಹಿಕಲ್ ಅಂತ ಹೇಳ್ಬೋದು. 2,10,000 ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ.
ಅದಕ್ಕೆ ಲೋನ್ ಕೂಡ ಸಿಗುತ್ತೆ ಸರ್.
ಲೋನ್ ಕೂಡ ಆಪ್ಷನ್ ಇದೆ ನಿಮ್ಗೆ ಈ ವೆಹಿಕಲ್ಗೆ.